ಗೌಡರು ಹೋರಾಟ ಮಾಡ್ತಾ ಇದ್ರೆ, ಪುರುಷೋತ್ತಮರಾಯರು ಭೂಮಾಲೀಕರ ಸಂಘದಲ್ಲಿ ಹೋರಾಟ ಮಾಡ್ತಾ ಇದ್ರು. ಇವರು ಗುರು ಅವರು. ಇತಿಹಾಸ ತಿಳ್ಕೊಬೇಕಲ್ಲ ಅವರು, ಇತಿಹಾಸ ತಿಳ್ಕೊಬೇಕಲ್ಲ ಅವರು. ಅಲ್ಲಿ ಪಕ್ಕದಲ್ಲೇ ನಾನು ಬಾಡಿಗೆಗಿದ್ದೆ, ನಾನು ಇಲ್ಲೇ ಓದಿದ್ದು, ಇಲ್ಲೇ BN Krishnamurthy ಅವರ ಮನೆಯಲ್ಲಿ ಬಾಡಿಗೆಗಿದ್ದೀವಿ. ಭೂಮಾಲೀಕರ ಸಂಘದ ಪರ ಇದ್ರಲ್ಲ ಇವರು, ಇವ್ರು ಯಾಕೆ ಅದನ್ನ ವಿರೋಧ ಮಾಡಿಲ್ಲ? ನಾನು ಬಡವ, ನಾನು ಹಲಸಿನ ಬೀತ ತಿಂದಿದ್ದೆ, ಹಲಸಿನ ಮಳೆಗಾಲದಲ್ಲಿ ಅಕ್ಕಿ ಇರಲ್ಲ, ನಾನು ಹಲಸಿನ ಹಣ್ಣು ತಿಂದು ಬದುಕಿದ್ದೆ, ಲೋಟ ಅವರು ಹೇಳ್ಬೇಕಲ್ಲ ಅವರು ಈ ಸಮಾಜಕ್ಕೆ. ಆದ್ರೆ ಈ ಕಾನೂನನ್ನ ಯಾರು, ಅದು ಕಾಂಗ್ರೆಸ್ ಪಾರ್ಟಿನೇ ತಂದಿರೋದು. ಇವತ್ತು ರಿಸರ್ವೇಶನ್ ಇಲ್ಲದೆ ಇದ್ರೆ, ರಿಸರ್ವೇಶನ್ ಬೇಡ ಅಂತ ಹೇಳಿ ನಿಮ್ಮ ಪುಸ್ತಕದಲ್ಲೇ ಹೇಳಿರೋದು, ಸಂವಿಧಾನದಲ್ಲ. ಸಂವಿಧಾನ ಇಲ್ಲದೆ ಇದ್ದಿದ್ರೆ, ಸಂವಿಧಾನದಲ್ಲಿ ರಿಸರ್ವೇಶನ್ ಬರದೇ ಇದ್ದಿದ್ರೆ ಇವತ್ತಿನ ಶೂದ್ರ ಜನಾಂಗ, ದಲಿತ ಸಮಾಜದವರು ಯಾರು ಕೂಡ ನೀವು ಮೇಷ್ಟ್ರಾಗಕ್ ಆಗ್ತಿರ್ಲಿಲ್ಲ, ನೀವು ಪೇದೆ ಆಗಕ್ ಸಾಧ್ಯ ಇರ್ತಿಲ್ಲ. ಅಂತ ಪರಿಸ್ಥಿತಿ ನಿರ್ಮಾಣ ಆಗ್ತಿತ್ತು. ಸಂವಿಧಾನವನ್ನ ತೆಗೆದು ಅವ್ರ ಸಂವಿಧಾನವನ್ನು ತರಬೇಕಂತೆ. ಅವ್ರ ಸಂವಿಧಾನ ಏನು? ಯಾರಿಗೂ ಹಕ್ಕಿಲ್ಲ, ಅಗರ್ಭ ಶ್ರೀಮಂತರಿಗೆ ಮಾತ್ರ. ಅಗರ್ಭ ಶ್ರೀಮಂತರ ಪರವಾಗಿರ್ತಕ್ಕಂಥ ಒಂದು ವ್ಯವಸ್ಥೆನ ನಿರ್ಮಾಣ ಮಾಡ್ತಕ್ಕಂಥದ್ದು. ಇದಕ್ಕೆ ಸ್ವಾತಂತ್ರ್ಯ ಅಂದ್ರೆ ಏನು? ನನಗೆ ಯಾವ ದೇಶದಲ್ಲಿ ನಾನು ಹುಟ್ಟಿದ್ದೇನೆ ಆ ದೇಶದಲ್ಲಿ ನನಗೆ ಹಸುವಿಗೆ ನನಗೆ ಒಂದು ಅನ್ನ ಇಲ್ಲ ಅಂತಾದ್ರೆ, ವಾಸಕ್ಕೆ ನನಗೆ ಮನೆ ಇಲ್ಲ ಅಂದ್ರೆ, ದೇಶ ಕಟ್ಕೊಂಡು ಏನ್ ಮಾಡೋದು, ಬಾವುಟ ಕಟ್ಕೊಂಡು ಏನ್ ಮಾಡೋದು? ಇವ್ರ ಕಾಯ್ದೆ ಏನು ಹೇಳ್ಬೇಕಲ್ಲ ಇವ್ರ ಕಾರ್ಯಕ್ರಮನ. ನಾನು ತೀರ್ಥಹಳ್ಳಿಯಲ್ಲೇ ಓದಿದ್ದು, primary, middle school, high school ಇಲ್ಲೇ ಓದಿದ್ದು. ನೀವು 35-40 ವರ್ಷದ ಹಿಂದೆ ಇಂದಿರಾ ಗಾಂಧಿ ನ್ಯಾಷನಲೈಸೇಷನ್ 69ಕ್ಕಿಂತ ಮೊದಲು ಇಲ್ಲಿ ಯಾವ ಬ್ಯಾಂಕಲ್ಲಿ ಹೋದ್ರೂ ಟೊಪ್ಪಿ ಹಾಕಿದವರು, ಕೋಟ್ ಹಾಕಿದವರು, ಮೆಟ್ ಹಾಕಿದವರು, ಕಚ್ಚೆ ಹಾಕಿದವರು ಮಾತ್ರ ಬ್ಯಾಂಕ್ ಒಳಗೆ ಹೋಗೋದಿತ್ತು. ಯಾಕಂದ್ರೆ ಅವ್ರಿಗೆ RTC ಇರ್ತಿತ್ತು, ಅವ್ರ ಹತ್ರ FD ಇರ್ತಿತ್ತು. ಯಾವೊಬ್ಬ ಬಡವನು ಒಂದು ಬ್ಯಾಂಕ್ ಒಳಗೆ ಹೋಗೋಕ್ ಆಗ್ತಿರ್ಲಿಲ್ಲ. ಯಾಕಂದ್ರೆ ದುಡ್ಡಿದ್ದವ್ರು ಮಾತ್ರ ಒಳಗಡೆ ಹೋಗೋದು. ಬ್ಯಾಂಕ್ ಇರೋದೇ ದುಡ್ಡಿದ್ದವರಿಗೆ ಅಂತ, ಶ್ರೀಮಂತರಿಗೆ ಮಾತ್ರ ಅಂತ. ಅದನ್ನ ತೆಗೆದಾಕಿದ್ಯಾರು? ಇಂದಿರಾ ಗಾಂಧಿ. ತೆಗೆದು ಪ್ರತಿಯೊಬ್ಬ ಬಡವ ಇವತ್ತೇನಾದ್ರು ಆಟೋ ಅವತ್ತು ಅಂಬಾಸಡರ್ ಕಾರ್ ತಗೊಳಕ್ ಆಗ್ತಿರ್ಲಿಲ್ಲ ಯಾರಿಗೂ. ಅವತ್ತಿನ ಪರಿಸ್ಥಿತಿಲಿ ಏನ್ ಇವತ್ತು ಅವತ್ತು ಇಂದಿರಾ ಗಾಂಧಿ ಸುಮ್ಮನೆ ಓಟ್ ಕೊಟ್ಟಿದ್ದಲ್ಲ ಜನ, ಏನ್ ದಾನಕ್ಕೆ ಕೊಟ್ಟಿದ್ದಲ್ಲ, ಅಥವಾ ಹಿಂದಿನ ದಿನ ಹೋಗಿ ಕಳ್ಳತನದಲ್ಲಿ ಓಟ್ ತಗೊಂಡ್ ಮಾಡಿದ್ದಲ್ಲ, ಕಳ್ಳತನದಲ್ಲಿ ಓಟ್ ತಗೊಂಡ್ ಮಾಡಿದ್ದಲ್ಲ. ಬೆಂಗಳೂರಿಂದ 200 ಬಸ್ ಬಂದು ಅವ್ರಿಗೆ ದುಡ್ಡು ಕೊಟ್ಟು, ಬಸ್ನಲ್ಲಿ ದುಡ್ಡು ಕೊಟ್ಟು ಓಟ್ ಹಾಕಿಸಿ ಕಳ್ಳ ಓಟಿಂದ ಗೆದ್ದಿದ್ದಲ್ಲ. ಜನ ಮನಪೂರ್ವಕವಾಗಿ ಓಟ್ ಕೊಟ್ಟು ಗೆದ್ದಿರ್ತಕ್ಕಂಥದ್ದು. ಅದ್ರ ಬಗ್ಗೆ ಮಾತಾಡ್ಬೇಕು ಅವ್ರು, ಅದ್ರ ಬಗ್ಗೆ ಮಾತಾಡ್ಲಿ. ಅದನ್ನ ಇಂದಿರಾ ಗಾಂಧಿ ಮಾಡಿದ್ದಾರೆ. ಇವ್ರು ಹೇಳ್ತಕ್ಕಂಥದ್ದು ಅಪಹಾಸ್ಯ ಮಾಡ್ತಾರೆ, ಸೋನಿಯಾ ಗಾಂಧಿಗೆ ಅಪಹಾಸ್ಯ ಮಾಡ್ತಾರೆ. ನಾನು ತಮ್ಮಲ್ಲಿ ಕೇಳ್ಕತ್ತೇನೆ, ನೀವು ಯೋಚನೆ ಮಾಡಿ.
ಅತ್ತೆಯನ್ನು ಹತ್ಯೆ ಮಾಡ್ತಾರೆ, ಗಂಡನ ಹತ್ಯೆ ಮಾಡ್ತಾರೆ. ಮದುವೆ ಆದಾಗ ಹಿಂದೂ ಧರ್ಮದ ಸಾಂಪ್ರದಾಯಿಕದಂತಾನೆ ಮದುವೆ ಆಗ್ತಾರೆ. ಎರಡು ಮಕ್ಕಳಿದ್ದಾರೆ, ಎರಡು ಜೀವ ಹೋಗಿದ್ದಾರೆ. ಮಾವ ಈ ದೇಶಕ್ಕಾಗಿ ಜೈಲಿಗೆ ಹೋಗಿದ್ದಾನೆ, ಮುತ್ತಜ್ಜ ದೇಶಕ್ಕಾಗಿ ಜೈಲಿಗೆ ಹೋಗಿದ್ದಾನೆ, ಆಸ್ತಿಯನ್ನೇ ಈ ದೇಶಕ್ಕೆ ಕೊಟ್ಟಿದ್ದಾರೆ, ಒಡವೆ ಈ ದೇಶಕ್ಕೆ ಕೊಟ್ಟಿದ್ದಾರೆ. ಸುಷ್ಮಾ ಸ್ವರಾಜ್ ಹೇಳ್ತಾರೆ, ಸೋನಿಯಾ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆದ್ರೆ ನಾನು ತಲೆ ಬೋಳ್ಸ್ಕೊತೀನಿ ಅಂತ. ಇದು ಹಿಂಸೆ ಯಾವುದು ಅಂದ್ರೆ ಇದು. ಯಾರು ಖಂಡಿಸ್ಲಿಲ್ಲಲ್ಲ ಬಿಜೆಪಿಯವರು. ಯಾವ ಹೆಣ್ಮಗಳು ತನ್ನ ತಾಳಿಯನ್ನು ಕಳ್ಕೊಂಡಿದ್ದಾಳೆ, ಯಾವ ಹೆಣ್ಮಗಳ ಏನು ಗಂಡ ಸತ್ತಿದ್ದಾನೆ, ಅತ್ತೆ ಸತ್ತು ಹೋಗಿದ್ದಾರೆ, ಸತ್ತು ಹೋಗಿದ್ರೆ ಹತ್ಯೆ ಮಾಡಿರ್ತಕ್ಕಂಥದ್ದು. ಹತ್ಯೆ ದೇಶಕ್ಕಾಗಿ, ಯಾವ ಕೂಡ ಖಾಸಗಿ ವ್ಯವಹಾರಕ್ಕಲ್ಲ, ಖಾಸಗಿ ವ್ಯವಹಾರಕ್ಕಲ್ಲ. ಈ ದೇಶದ ಏನು ಆನಂದ ಭವನ್ ಇದೆ, ಅದು 2000 ಕೋಟಿ ರೂಪಾಯಿಗಿಂತ ಹೆಚ್ಚಿಗೆ ಬೆಲೆ ಬಾಳ್ತಕ್ಕಂಥ ಬಿಲ್ಡಿಂಗ್, ಅದನ್ನ ಈ ದೇಶಕ್ಕೆ ಕೊಟ್ಟಿದ್ದಾರೆ. ಅವರನ್ನ ನೀವು ಜೈಲಿಗೆ ಹಾಕಬೇಕು. 300 ಕೋಟಿ ರೂಪಾಯಿ ದುಡ್ಡು ಹೊಡೆದಿದ್ದಾರೆ. ಇವೆಲ್ಲ ಬಿಜೆಪಿ ಆಪಾದನೆಗಳು. ತಮ್ಮಲ್ಲಿ ನಾನು ಕೇಳ್ಕೊತೇನೆ, ಬಡವರ ಪರವಾಗಿ ನಿಮ್ಮ ಕಾರ್ಯಕ್ರಮ ಏನು? ಇವತ್ತು ಈ ದೇಶದಲ್ಲಿ ಬಿಜೆಪಿ ಇದೆ, ಬಿಜೆಪಿ ಇದೆ. ಈಗ ನೀವು ಕಾನೂನುಗಳನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮುಂದಾಗ್ತಕ್ಕಂಥ ತೊಂದರೆಗಳೇನೇನು ಬರುತ್ತೆ ಅದಕ್ಕೆ ಕಾನೂನು ತಿದ್ದುಪಡಿ ಮಾಡ್ತೀವಿ. ಆದ್ರೆ ಬಿಜೆಪಿಯವರು ಒಂದು ಹೊಸ ಮಾರ್ಗ ಕಂಡುಹಿಡಿದಿದ್ದಾರೆ. ಏನಂತ ಹೇಳಿದ್ರೆ, ತಾವು ಮಾಡಿರ್ತಕ್ಕಂಥ ಕಳ್ಳತನನ್ನ ತಪ್ಪಿಸ್ಕೊಳ್ಳೋದಿಕ್ಕೆ ಒಂದು ಕಾನೂನು ಮಾಡ್ತಾರೆ. ಏನ್ ಕಾನೂನು ಗೊತ್ತಾ ನಿಮ್ಗೆ? ಅದೊಂದು ಕಾನೂನು ತಿದ್ದುಪಡಿ ಮಾಡಿ ಎಲೆಕ್ಷನ್ ಕಮಿಷನ್ ಅಲ್ಲಿ ಹಿಂದೆ ಆಗಿರ್ತಕ್ಕಂಥ ದಾಖಲೆಗಳೇನಿದೆ, ಚುನಾವಣೆಯಲ್ಲಿ ವೋಟ್ ಆಗಿರ್ತಕ್ಕಂಥ ಅದನ್ನ ಕೊಡೋ ಅಗತ್ಯ ಎಲ್ಲ ಅಳಿಸಾಕ್ಬೇಕು ಅಂತ ಕಾನೂನು ಮಾಡ್ಯಾರ. ಇದನ್ನ ಹೇಗಿದೆ ಇದು? ಮರ್ಡರ್ ಮಾಡೋದು, ಮರ್ಡರ್ ಮಾಡಿದ ಮೇಲೆ ಅವರಿಗೆಲ್ಲ ನೀವು ಮರ್ಡರ್ ಮಾಡೋದಕ್ಕೆ ಶಿಕ್ಷೆ ಇಲ್ಲ ಅಂತ. ಅಂದ್ರೆ ಕಳ್ತನ ಮಾಡಿದವರಿಗೆ ಶಿಕ್ಷೆ ಮಾಡೋದಕ್ಕೆ ಏನಿತ್ತು ಕಾನೂನು ಅದನ್ನ ಬದಲಾವಣೆ ಮಾಡಿ. ಈಗ ಅವ್ರು ಹೇಳ್ತಿರೋದು ಗೊತ್ತಿದೆಯಾ ನಿಮ್ಗೆಲ್ಲರಿಗೂ? ಏನು ಫೀಡ್ ಆಗಿದೆ, ಅದ್ರೊಳಗೆ ಪೇಪರ್ ಇರುತ್ತಲ್ಲ, ಯಾರಿಗೆ ಓಟ್ ಬಿದ್ದಿದೆ ಏನಂತ, ಅದನ್ನು ಸಾರ್ವಜನಿಕಗೊಳಿಸಿ ಅಂದ್ರೆ ಗೊಳಿಸಕ್ ರೆಡಿ ಇಲ್ಲ, ಸಾರ್ವಜನಿಕಗೊಳಿಸಕ್ ರೆಡಿ ಇಲ್ಲ ಅವರು. ಅದನ್ನ ತನಿಖೆ, ಈಗ ಆ ಬಾಕ್ಸ್ ಇರ್ತಾವಲ್ಲ, ಅದ್ರೊಳಗೆ ಯಾರಿಗೆ ಎಷ್ಟು ಓಟ್ ಬಂದಿದೆ ಅಂತ ಬಹಿರಂಗ ಪಡಿಸಿ ಆ ಪೇಪರ್ ಅಲ್ಲಿ ಏನಿದೆ ಕೊಡಿ ಅಂತ ಹೇಳಿದ್ರೆ ಆ ಪೇಪರಿಗೆ ವೋಟರ್ಸಿಗೆ ಲೆಕ್ಕನೇ ಇಲ್ಲ, ಸಾಮ್ಯತೆ ಇಲ್ಲ. ಮಾಡ್ಬೇಕಲ್ಲ, ಅದನ್ನ ತನಿಖೆ ಮಾಡ್ಬೇಕಲ್ಲ. ಇನ್ನೊಂದು ಬಹಳ ದೊಡ್ಡದು, ನಮ್ಮ ಜನಸಾಮಾನ್ಯರಿಗೆ ಗೊತ್ತಿಲ್ಲದೆ ಇರೋ ವಿಚಾರ ಏನಂದ್ರೆ, ಚುನಾವಣಾ ಕಮಿಷನ್ ಆಯ್ಕೆ ಮಾಡ್ಬೇಕು. ಯಾರು ಮಾಡ್ಬೇಕು? ಪ್ರೈಮ್ ಮಿನಿಸ್ಟರ್. ಮತ್ತಿನ್ ಯಾರ್ಯಾರು ಮೆಂಬರ್ಸ್ ಯಾರಿರ್ಬೇಕಾದ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ನ ಅದ್ರೊಳಗೆ ಮೆಂಬರ್ ಹಾಕ್ಬೇಕು.
ಇಟ್ಟಿದ್ರು. ಇಷ್ಟು ವರ್ಷ, 79 ವರ್ಷ ಚುನಾವಣಾ ಕಾಯ್ದೆ ಒಳಗೆ ಒಬ್ಬ ಸುಪ್ರೀಂ ಕೋರ್ಟ್ ಜಡ್ಜ್ ಕೂಡ ಅದರೊಳಗೆ ಯಾರನ್ನ ನಾವು ನಾಮಿನೇಟ್ ಮಾಡಬೇಕು, ಯಾರನ್ನ ಚುನಾವಣಾ ಕಮಿಷನರ್ ಮಾಡಬೇಕು ಅನ್ನೋದಕ್ಕೆ ಆ ಸುಪ್ರೀಂ ಕೋರ್ಟ್ ಜಡ್ಜ್ನ ಒಳಗೆ ಬರೆದಿದ್ದಾನೆ ತಿದ್ದುಪಡಿ ಮಾಡಿದ್ದಾರೆ. ಈಗ ಸುಪ್ರೀಂ ಕೋರ್ಟ್ ಜಡ್ಜ್ ಇಲ್ಲ. ಈಗ ಈ ಚುನಾವಣಾ ಕಮಿಷನರ್ನ ಯಾರನ್ನ ಆಯ್ಕೆ ಮಾಡಬೇಕು, ಮೋದಿ ಹೇಳಿದವರು ಮಾಡೋದು ಅಷ್ಟೇ. ಮೋದಿ ಹೇಳಿದವರು, ಡಿಫೆನ್ಸ್ ಮಿನಿಸ್ಟರ್ ಅವರಿಬ್ರು ಸೇರ್ಕೊಂಡು ಮಾಡಿದ್ರೆ ಮುಗೀತು. ಇದು ಕಾಯ್ದೆ. ಇದು ಕಾಯ್ದೆ. ಬಹಳ ದೊಡ್ಡ ದುರಂತ ಏನು ಅಂತ ಹೇಳಿದ್ರೆ, ಅವ್ರೇನು ಹಣ ಸಂಗ್ರಹಣೆ ಮಾಡ್ತಾ ಇದ್ದಾರೆ, ಇವತ್ತು ಹಣ ಸಂಗ್ರಹಣೆ ಮಾಡ್ತಿದ್ದಾರೆ. ಅವ್ರಿಗೆ ಯಾರು ಹಣ ಕೊಟ್ಟಿದ್ದಾರೆ ದೇಶದಲ್ಲಿ? ಅವ್ರಿಗೆ ಮೊದಲು ಎಷ್ಟು ಕೋಟಿ ಇತ್ತು ಹಣ ಭಾರತೀಯ ಜನತಾ ಪಾರ್ಟಿ ಹತ್ರ? ಒಂದು 500-600 ಕೋಟಿ ಇರಲಿಲ್ಲ. ಇವತ್ತು ಇಡೀ ಪ್ರಪಂಚದಲ್ಲಿ ಇಷ್ಟು ದೊಡ್ಡ ಮೌಲ್ಯ ಇರ್ತಕ್ಕಂಥ ಒಂದು ರಾಜಕೀಯ ಪಕ್ಷ ಇಲ್ಲ. ಏನಂತ ಹೇಳಿದ್ರೆ, ಎಲ್ಲ ಯಾರ್ಯಾರು ದೊಡ್ಡ ದೊಡ್ಡ ಅದಾನಿ ಗುಂಪಿನವರು, TV9 ಸುಮಾರು 400-500 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದರ ಪಟ್ಟಿ ನಾನು ಲೋಕಸಭಾ ಚುನಾವಣೆಯಲ್ಲಿ ಬಿಡುಗಡೆ ಮಾಡಿದ್ದೆ, ಅದರೊಳಗಿದೆ ಯಾರ್ಯಾರು ಎಷ್ಟೆಷ್ಟು ಕೊಟ್ಟು ಅವ್ರೆಲ್ಲರ ಮೇಲೂ ಕೇಸಿದೆ. ಯಾರ್ಯಾರ ಮೇಲೆ ಕೇಸಿದೆ ಅವರೆಲ್ಲ ಇವರಿಗೆ ಬಿಜೆಪಿಯ ಫಂಡ್ ಏನಿದೆ ಫಂಡಿಗೆ ಕೊಟ್ಬಿಟ್ಟು ಅದ ಅವ್ರು ಕೊಟ್ಬಿಟ್ಟು ಅವ್ರ ಕೇಸ್ ಮಾಡ್ಕೊಂಡಿದ್ದಾರೆ. ಇದು ಭ್ರಷ್ಟಾಚಾರ ಅಲ್ವಾ? ಉತ್ತರ ಕೊಡ್ಬೇಕಲ್ಲ, ಅದಕ್ಕೂ ಉತ್ತರ ಕೊಡ್ಬೇಕಲ್ಲ ಅವರು. ಈಗ ನನಗೆ ಫಂಡ್ ಕೊಡ್ತಾರೆ ಅಂತ ಹೇಳಿ ಅವ್ರ ಮೇಲೆ ಕೇಸೆಲ್ಲ ವಿಡ್ರಾ ಮಾಡಿದ್ರೆ ಏನ್ ಅರ್ಥ? ಎಲ್ಲ ಒಂದ್ ಕಡೆ ಈ ರೀತಿಯಾದ ಒಂದು ಒಂದು ದೌರ್ಜನ್ಯವನ್ನ ಇವತ್ತು ಮಾಡ್ತಾ ಇದ್ದಾರೆ. ನಿಮ್ ಕಡೆ ನಾನು ನೋಡ್ತಿದ್ದೀವಲ್ಲ, ಹಿಂಗೆ ಯಾವ ರೀತಿ ನಡೀತಾ ಇತ್ತು ಅಂತ ನನ್ಗೆ ಗೊತ್ತಾಗುತ್ತೆ. ನಮ್ಮ ತೆಂಗಿನ ಕೊಪ್ಪದಲ್ಲಿ ಒಂದು ಬೂತ್ ಇತ್ತು. ತೆಂಗಿನ ಕೊಪ್ಪದಲ್ಲಿ ಒಬ್ರು, ಆ ತೆಂಗಿನ ಕೊಪ್ಪದ ಕಡೆ ಒಬ್ರು ಇಲ್ಲಿ KC ಶೀಟಲ್ಲಿ ಮನೆ ಮಾಡಿದ್ರು. ಅಲ್ಲಿ ಬೆಳಿಗ್ಗೆ 9 ಓಟ್ ಮಾಡೋರು, ಇಲ್ಲಿ ಬಂದು ಸಂಜೆ ಇಲ್ಲಿ 9 ಓಟ್ ಮಾಡೋರು. ತೆಂಗಿನ ಬೂತಲ್ಲೂ ತೆಂಗಿನ ಕೊಪ್ಪ ಬೂತಲ್ಲೂ 9 ಓಟು. ನಾವೆಲ್ಲ ಸೋತಿದ್ದು ಹೀಗೇನೆ, ನಾವೆಲ್ಲ ಸೋತಿರೋದು ಹೀಗೇನೆ. ಬೆಂಗಳೂರಿಂದ ತೀರ್ಥಹಳ್ಳಿಗೆ 204 ಬಸ್ ಬರುತ್ತೆ ಅಂದ್ರೆ, AC coach ಬರುತ್ತೆ ಅಂದ್ರೆ ದುಡ್ಡು ಎಷ್ಟು? AC ಕೋಚಿಗೆ ಬರೋ ಅಭ್ಯರ್ಥಿಗಳಿಗೆ ದುಡ್ಡು ಎಷ್ಟು? ಎಷ್ಟಾಗತ್ತೆ ಖರ್ಚು? 1.5 ಕೋಟಿ. ಇವ್ರಿಗೆ ಮಿತಿ ಇರೋದೆಷ್ಟು? ಇವರು ದೇಶಕ್ಕೆ ವಿವೇಕ ಹೇಳ್ತಾರೆ, ಸ್ವಾತಂತ್ರ್ಯ ದಿನಾಚರಣೆ ದೇಶ ಹೇಗೆ ನಡೆಸಬೇಕು ಅಂತ. ಇದು ಏನಾಗುತ್ತೆ ಅಂದ್ರೆ, ವೀರಪ್ಪನು ಗಾಂಧಿಗೆ ವಿವೇಕ ಹೇಳ್ದಂಗೆ, ವೀರಪ್ಪನು ಗಾಂಧಿಗೆ ವಿವೇಕ ಹೇಳ್ದಂಗೆ, ಈ ಕಳ್ಳರೆಲ್ಲ ಸೇರ್ಕೊಂಡು ಗಾಂಧಿ ಹೇಗೆ ಅಂತ ಅವ್ರು ಹೇಳ್ತಾರೆ. ನೀವು ಅರ್ಥ ಮಾಡ್ಕೋಬೇಕು, ಗಾಂಧಿ ಈ ದೇಶಕ್ಕಾಗಿ ಎಲ್ಲದನ್ನೂ ಕಳ್ಕೊಂಡಿದ್ದಾನೆ. ಯಾವತ್ತೂ ಕೂಡ ಅವನು ವಿರೋಧ ಮಾಡಿದವ್ರನ್ನ ಅವನು ದ್ವೇಷ ಮಾಡಲಿಲ್ಲ. ಮನುಷ್ಯತ್ವ ಮತ್ತು ಮಾನವೀಯತೆ ಆಧಾರದ ಮೇಲೆ ಈ ಸಮಾಜವನ್ನು ಕಟ್ಟಬೇಕು, ಈ ದೇಶವನ್ನು ಕಟ್ಟಬೇಕು ಅಂತ ತಮಗೆಲ್ಲ ಗೊತ್ತಿರಲಿ.
ಈ ಪ್ರಪಂಚದಲ್ಲಿ ಏನು ನಮ್ಮ ವಿಶ್ವಸಂಸ್ಥೆ ಇದೆ, ಆ ವಿಶ್ವಸಂಸ್ಥೆಯಲ್ಲಿ 48ನೇ ಇಸ್ವಿಯಲ್ಲಿ ಗಾಂಧಿ ಸತ್ತೋದಾಗ ವಿಶ್ವಸಂಸ್ಥೆಯಲ್ಲಿ ಪ್ರಪಂಚದ ಎಲ್ಲ ಬಾವುಟಗಳನ್ನು ಅರ್ಧಕ್ಕೆ ಹಾರಿಸ್ತಾರೆ, ಎಲ್ಲ ಬಾವುಟನ.
ತಾಲೂಕು ಆಫೀಸ್ ಸ್ಟ್ರೈಕು
ಆ ನಂತರ, ಅದಕ್ಕಿಂತ ಮೊದಲು ಆ ನಂತರ ದೇವದಯಿಂದ ಯಾರು ಸತ್ರು ಕೂಡ ಆ ದೇಶದ ಬಾವುಟ ಮಾತ್ರ ಕೆಳಗೆ ಹಾರಿಸೋದು.
ಕಿಮ್ಮನೆ ನಡೀತಾ ಇದೆ, ಬರ್ತೀರಾ?
ಅಂದ್ರೆ ಒಬ್ಬ ಇವನು ಇಡೀ ಪ್ರಪಂಚಕ್ಕೆ ಒಬ್ಬ ಮಾದರಿ, ಮನುಷ್ಯತ್ವ ಮತ್ತು ಮಾನವೀಯತೆಯನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥ ಮನುಷ್ಯ ಅನ್ನೋ ಕಾರಣಕ್ಕಾಗಿ ವಿಶ್ವಸಂಸ್ಥೆಯಲ್ಲಿ ಆ ರೀತಿ ಮಾಡಿರ್ತಕ್ಕಂಥದ್ದು. ಇದನ್ನ ಅರ್ಥ ಮಾಡಿ ಮೋದಿ ಭಾಷಣ ಮಾಡಿದ್ದಾರೆ, ಕೇಳಿದ್ದೀರಾ ನೀವು? ಮೋದಿ ಒಂದು ಭಾಷಣ ಮಾಡಿದ್ದಾರೆ, ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಇವತ್ತು ಬೆಳಿಗ್ಗೆ ಭಾಷಣ ಮಾಡಿದ್ರಲ್ಲ 7:30ಗೆ, ನಾನು ಕೇಳಿದೆ, ಭಾಷಣ ಮಾಡಿದ್ರು. ಏನ್ ಹೇಳಿದ್ದಾರೆ ಗೊತ್ತಾ? ಗಾಂಧಿ ಗೊತ್ತಾಗಿದ್ದು 82ನೇ ಇಸ್ವಿನಲ್ಲಿ ಗಾಂಧಿ ಪಿಕ್ಚರ್ ಬಂದಾಗ ಅಂತ. ಅಂದ್ರೆ ಇವ್ರು 1ನೇ ಕ್ಲಾಸಿಗೆ ಹೋಗಲೇ ಇಲ್ಲ. ಯಾಕೆಂದ್ರೆ 1ನೇ ಕ್ಲಾಸಿಂದ SLC ಓದ್ದವರಿಗೆ ಗಾಂಧೀಜಿ ಹೆಸರು ಬರದೇ ಇರೋಕ್ ಚಾನ್ಸೇ ಇಲ್ಲ. ಎಲ್ಲರೂ ಒಂದ್ ಕಡೆ ಬರುತ್ತೆ, ಇವ್ರು ಅಲ್ಲಿವರೆಗೆ ಓದ್ಲೇ ಇಲ್ಲ. ಈ ಯಾರು ಡಿಗ್ರಿ ಕೊಟ್ಟರೋ ನನಗೆ ಗೊತ್ತಿಲ್ಲ, ಆದ್ರೆ ಗಾಂಧಿ ವಿಚಾರ ಗೊತ್ತಾಗಿದ್ದೇ ಪಿಕ್ಚರ್ ಬಂದ ಮೇಲೆ ಅಂತ ಹೇಳೋ ನಮ್ಮ ಪ್ರಧಾನಿಯಿಂದ ಈ ದೇಶದ ಐಕ್ಯತೆ ಸಾಧ್ಯನಾ? ಎಲ್ಲರನ್ನೂ ಒಟ್ಟಿಗೆ ತಗೊಂಡು ಹೋಗಕ್ ಸಾಧ್ಯನಾ? ಖಂಡಿತ ಅವ್ರಿಗೆ ಆ ನಿಲುವಿಲ್ಲ. ಆದ್ರಿಂದ ಅವರು ಒಂದು ರೀತಿಯ ನಮ್ಮ ರಾಹುಲ್ ಗಾಂಧಿ ಹೇಳ್ದಂಗೆ ಅವರು ಒಂದು ಮಾಸ್ಕ್ ಹಾಕೊಂಡಿದ್ದಾರೆ, ಫಿಲ್ಮ್ ಆಕ್ಟರ್. ಅವ್ರು ಏನ್ ಹೇಳ್ತಾರೋ ಇದನ್ನ ಅವ್ರು ಆಕ್ಟ್ ಮಾಡ್ತಾರೆ ಅಷ್ಟೇ, ವೈಯಕ್ತಿಕವಾದ ಏನೂ ಇಲ್ಲ, ವೈಯಕ್ತಿಕವಾದ. ಆದ್ರಿಂದ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಸಾರ್ವಜನಿಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಕ್ಕಂಥದ್ದು, ಇವತ್ತು ಈ ದೇಶದಲ್ಲಿ ಪೂರ್ಣ ಸ್ವಾತಂತ್ರ್ಯ ಅಂತ ನಾವು ಆಚರಣೆ ಮಾಡೋದು ಯಾವಾಗ ಅಂತಂದ್ರೆ, ಈ ದೇಶದಲ್ಲಿ ಯಾರೂ ಕೂಡ ಹಸಿವಿನಿಂದ ಮಲಗಿರಬಾರ್ದು.
ತಾಲೂಕು ಆಫೀಸು,
ನನಗೆ ಮನೆ ಇಲ್ಲ, ನನಗೆ ಸೈಟ್ ಇಲ್ಲ ಅಂತಕ್ಕಂಥ ವಾತಾವರಣ ಯಾರಿಗೂ ಇರಬಾರ್ದು. ಆ ದಿನ ಮಾತ್ರ ಪೂರ್ಣ ಸ್ವಾತಂತ್ರ್ಯದ ಅರಿವು ನಮಗೆ ಬರುತ್ತೆ. ಪೂರ್ಣ ಸ್ವಾತಂತ್ರ್ಯ ಬರ್ತಕ್ಕಂಥದ್ದು ನಾಳೆ ಬೆಳಿಗ್ಗೆ ಆಸ್ಪತ್ರೆಗೆ ಹೋಗಿ ಯಾರು ಒಂದು ಡಾಕ್ಟರ್ ಹತ್ರ ಹೋಗಿ 1,500 ರೂಪಾಯಿದು ಮೆಡಿಸಿನ್ ಶೀಟ್ ಕೊಟ್ರೆ, ಮೆಡಿಕಲ್ ಬಿಲ್ ಕೊಟ್ರೆ ಕೊಂಡ್ಕೊಳ್ಳೋ ಶಕ್ತಿ ಇಲ್ಲದೆ ಇರ್ತಕ್ಕಂಥ ಈ ದೇಶದಲ್ಲಿ ಬಡವರಿಗೆ ನೀವು 2,000 ರೂಪಾಯಿ ಯಾಕೆ ಕೊಡ್ತೀರಿ?
ತಾಲೂಕು ಆಫೀಸ್ ಬರಲ್ಲ.
ಅದು ಆರ್ಥಿಕ ಭದ್ರತೆ ಇರೋರ ಪ್ರಶ್ನೆ. ಕೊಡೋದು ಬೇಡ ಅನ್ನೋರು ಯಾರಂದ್ರೆ ತಿಂಗಳು ತಿಂಗಳು ಸಂಬಳ ಬರೋರು, ಆದಾಯ ಇರೋರು. ಬಡವನ ಪ್ರಶ್ನೆ ಅದಲ್ಲ. 2 ದಿನ ಮಲಗಿದ್ರೆ 3ನೇ ದಿನಕ್ಕೆ ಬೇರೆಯವ್ರ ಮನೆಗೆ ಹೋಗ್ಬೇಕಾಗತ್ತೆ ಕೂಲಿಗೆ, ಆ ಪರಿಸ್ಥಿತಿ ಇದೆ, ಅಥವಾ ಸಾಲ ಕೇಳಬೇಕಾಗತ್ತೆ. ಇದನ್ನ ಅರ್ಥಕೊಂಡು ಇವತ್ತು 56,000 ಕರ್ನಾಟಕ ರಾಜ್ಯದಲ್ಲಿ ಕೊಡ್ತಾ ಇದ್ದಾರೆ. ಆ ಕೊಟ್ಟಿದ್ರಿಂದನೇ ಇವತ್ತು ನಮ್ಮ ಆದಾಯನೂ ಜಾಸ್ತಿ ಆಗಿರ್ತಕ್ಕಂಥದ್ದು, ಬಡವರು ಕೂಡ ನೆಮ್ಮದಿಯಿಂದ ಇರ್ತಕ್ಕಂಥದ್ದು. ಇಡೀ ದೇಶದಲ್ಲಿ ಕರ್ನಾಟಕ ನಂಬರ್ 1 ಸ್ಥಾನದಲ್ಲಿದೆ ಆದಾಯದಲ್ಲಿ.
ಹಾಂ.
ನಿಮ್ಗೆ ಅರ್ಥ ಮಾಡ್ಕೊಳ್ಳಿ, ಶ್ರೀಮಂತರಿಗೆ ಹಣ ಕೊಟ್ರೆ ಹೋಗಿ ಕಾರ್ ತಗಂತಾನೆ, ಫ್ರಿಜ್ ತಗಂತಾನೆ, ಹೊಸ ಕಾರ್ ತಗೋಬಹುದು, ಹಳೆ ಕಾರ್ ಕೊಟ್ಟು ಹೊಸ ಹೊಸ ಟಿವಿ ತಗೋಬಹುದು. ಅದೇ ನೀವು ಬಡವನಿಗೆ ಕೊಟ್ರೆ ಅದು ಔಷಧಿ ಅಂಗಡಿಗೆ ಹೋಗುತ್ತೆ, ಮಗುವಿನ ಪುಸ್ತಕಕ್ಕೆ ಹೋಗುತ್ತೆ, ಚಪ್ಪಲಿಗೆ ಹೋಗ್ಬೋದು. ಇದನ್ನ ಯೋಚನೆ ಮಾಡ್ತಕ್ಕಂಥದ್ದು. ತಿಂಗಳಿಗೆ 2000 ರೂಪಾಯಿ ಕೊಟ್ಬಿಟ್ರೆ ಅವೇನು 2 ಕೋಟಿನ ಅದು 2000 ಅಂದ್ರೆ. ಇವ್ರು ಮದುವೆಗೆ ಹೋಗ್ತಾರೆ, ಒಂದ್ ಮದುವೆಗೆ ಹೋಗ್ತಾರೆ, ಆ ಮದುವೆಗೆ ಅಂಬಾನಿ ಮದುವೆಗೆ ಹೋಗ್ತಾರೆ. ಆ ಮದುವೆ ಮಾಡಿದ ಖರ್ಚು ಎಷ್ಟು ಗೊತ್ತಾ? 50,000 ಕೋಟಿಗಿಂತ ಜಾಸ್ತಿ. ಬರೇ ಅಂಬಾನಿ ಹೆಂಡತಿ ಒಡವೆ ಹಾಕಿದ್ರ ಅದಕ್ಕೆ 500 ಕೋಟಿ ರೂಪಾಯಿ. ಅಂಬಾನಿ ಹೆಂಡತಿ ಆ ಎಂಗೇಜ್ಮೆಂಟ್ ಹಾಕಿದ್ದ ಒಡವೆಗಳಿದ್ವಲ್ಲ, ಮೈ ಮೇಲೆ ಹಾಕಿದ್ದ ಒಡವೆ, ಅದಕ್ಕೆ 500 ಕೋಟಿ ರೂಪಾಯಿ. ಆ ಮದುವೆಗೆ ಮೋದಿಯವರು ಹೋಗ್ತಾರೆ. ಇವತ್ತು ರಾಹುಲ್ ಗಾಂಧಿ ಎಲ್ಲರ ಬಡವರ ಪರವಾಗಿರ್ತಕ್ಕಂಥ ನಿಲುವನ್ನ ಮತ್ತು ಯಾರು ತುಳಿತಕ್ಕೊಳಗಾಗಿದ್ದಾರೆ ಅವರ ಪರವಾಗಿರ್ತಕ್ಕಂಥ ನಿಲುವನ್ನು ಹೊಂದಿದ್ದಾರೆ. ಮೊದ್ಲು ಏನ್ ಹೇಳ್ತಿದ್ರು ರಾಹುಲ್ ಗಾಂಧಿಗೆ? ಪಪ್ಪು ಅಂತ ಹೇಳ್ತಿದ್ರು. ಈಗ ಏನಾಗಿದೆ? ನಿನ್ನೆ ಭಾಷಣ ಮಾಡುವಾಗ ಹೇಳಿ ನನ್ನ ನಿಲುವೇನು ಅಂತ, ನನ್ನ ಸಹೋದರಿನ ಕೇಳಿ ನಾನು ಏನ್ ಹೇಳಿದ್ದೀನಿ ಅಂತ ಅವ್ನು ಕೇಳ್ತಾನೆ. ನನ್ನ ಸಹೋದರನ ಪ್ರಿಯಾಂಕನ ಕೇಳಿ ನಾನು ಏನ್ ಹೇಳ್ತೀನಿ ಅಂತ. ನಾನು ಏನಾದ್ರು ನಿರ್ಧಾರ ತಗೊಂಡ್ರೆ ಅದಕ್ಕೆ ನಾ ಹಿಂದಕ್ಕೆ ಹೋಗಲ್ಲ. I am ready to fight with the fire. ನಾನು ಹುಟ್ಟಿದ ನನ್ನ ಬದುಕೆ ಬೆಂಕಿ ಜೊತೆ ಹೋರಾಟ ಮಾಡ್ತಕ್ಕಂಥದ್ದು, ಅದರೊಳಗೆ ಕರಗೋದಕ್ಕೆ ನಾನು ಸಿದ್ಧವಾಗಿದ್ದೀನಿ ಅಂತಕ್ಕಂಥ ಮಾತನ್ನು ರಾಹುಲ್ ಗಾಂಧಿ ಹೇಳ್ತಾರೆ. ಅದ್ರ ಜೊತೆಗೆ ನಾನು ಬೆಂಕಿ ಜೊತೆಗೆ ಹೋರಾಟ ಬಂದವನು, ಅದೇ ಸಂತತಿಯಿಂದನೇ ಬಂದಿದ್ದೀನಿ ಅಂತಕ್ಕಂಥ ಮಾತನ್ನು ಕರೆಕ್ಟ್ ಇದೆ. ಅದು ಅವರ ಇಡೀ ಕುಟುಂಬ ಏನಿದೆ ಈ ದೇಶಕ್ಕಾಗಿ, ಈ ನೆಲಕ್ಕಾಗಿ, ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದೆ. ಆದ್ರಿಂದ ನೀವೆಲ್ಲರೂ ಕೂಡ ನೀವೇನು ವಿವಿಧ ಊರುಗಳಿಂದ ಬಂದಿದ್ದೀರಿ, ನಿಮ್ಮನ್ನ ನಾನು ಕೂಡ ಕಾಯಿಸಿದೆ, ನನ್ನ ಮೈಕು ಮಾಡ್ತು. ಸದ್ಯಕ್ಕೆ ರಮೇಶನ್ ಕೃಪೆಯಿಂದ ನಾಲ್ಕು ಮಾತಾಡಕ್ಕೆ ಅವಕಾಶ ಆಯ್ತು. ಭಾರಿ ಸಿಟ್ಟಿನ ಪಾರ್ಟಿ ನಮಗೆ ಒಬ್ಬ ನಾ ಪೂರ್ಣೇಶಿಗೆ ಹೇಳಿದೆ, ಬೇಡ ಮಾರ್ರೆ ಮತ್ತೇನಾದ್ರು ಬೈದಿಟ್ಬಿಟ್ಟ ನಾನು ಎಂಥದೋ ಒಂದು ದೇವ್ರ ದಯದಿಂದ ರಮೇಶಿಗೆ ಒಂದು ಕೃತಜ್ಞತೆ ಅಂತ ಹೇಳ್ತೀನಿ. ಬಂದಂತ ನಮ್ಮ ಸಂಘಟನೆ ಎಲ್ಲ ಪ್ರಮುಖರಿಗೆ, ಸಾರ್ವಜನಿಕರಿಗೆ, ನಾವೆಲ್ಲರೂ ಕೂಡ ಈ ದೇಶಕ್ಕೆ ಹೋರಾಟ ಮಾಡೋಣ. ನಮ್ಮ ಕೈಯಲ್ಲಾಗಿದ್ದಷ್ಟು ನಮ್ಮ ಹೋರಾಟಗಳು ಹೇಗಿರ್ಬೇಕು, ಏನ್ ಗಾಂಧಿನೇ ಆಗ್ಬೇಕು ಆಗಕ್ಕಾಗಲ್ಲ, ಗೋಪಾಲ್ಗೌಡರು ಆಗಕ್ಕಾಗೋದಿಲ್ಲ, ಎಲ್ಲರೂ ಕಡ್ದಾಳ್ ಮಂಜಪ್ಪನವ್ರು ಆಗ್ಲಿಕ್ಕಾಗಲ್ಲ. ಇಷ್ಟರ ಆಗ್ಬೋದು. ಇಷ್ಟು ಅಂದ್ರೆ ಎಷ್ಟು? ಶಿವರಾಮ್ ಕಾರಂತರ ಕೈಯಲ್ಲಾಗಿದ್ದಷ್ಟು ಸಹಕಾರ ಮಾಡೋದು, ಇಲ್ಲದೆ ಇದ್ರೆ ಈ ಬೇರೆಯವ್ರಿಗೆ ಉಪದ್ರ ಕೊಡದೆ ಬರತಕ್ಕಂಥದ್ದು ಅಷ್ಟನ್ನೊಂದು ಮಾಡೋಣ. ಎಷ್ಟು ಸಹಾಯ ಆಯ್ತೋ ಅಷ್ಟು ಮಾಡೋಣ, ನಮ್ಮ ಶಕ್ತಿ ಇದ್ದಷ್ಟು ಮಾಡೋಣ, ಇಲ್ಲದೆ ಇದ್ರೆ ಬೇರೆಯವ್ರಿಗೆ ತೊಂದರೆ ಕೊಡದೆ ಇರೋ ಹಾಗೆ ನೋಡ್ಕೊಳ್ತಕ್ಕಂಥದ್ದು. ಅದರಿಂದ ಬಂದಿರತಕ್ಕಂಥ ನಮ್ಮೆಲ್ಲ ಗೌರವಾನ್ವಿತ ಜನಪ್ರತಿನಿಧಿಗಳಿಗೆ, ಸದಸ್ಯರಿಗೆ, ಪಕ್ಷದ ಮುಖಂಡರಿಗೆ, ಸಾರ್ವಜನಿಕರಿಗೆ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ಸರ್ವರಿಗೂ ಕೂಡ ನನ್ನ ಅನಂತ ಕೃತಜ್ಞತೆಯನ್ನು ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಬಂಧುಗಳೇ, ಈಗಾಗಲೇ ನಮ್ಮ ಮುಖಂಡರೇ ವಂದನೆಯನ್ನು ಹೇಳಿದ್ದಾರೆ.